CRF ಯೋಜನೆಯಡಿ 6 ಕೋಟಿ ವೆಚ್ಚದ 7 ಕಿಲೋಮೀಟರ್ ವರೆಗೆ, ಅಂದ್ರೆ ಮಲ್ಲೇನಹಳ್ಳಿ ಜಂಕ್ಷನ್ ನಿಂದ ಭಕ್ತರಳ್ಳಿವರೆಗೆ 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಮರುಡಾಂಬರೀಕರಣವನ್ನ ಇವತ್ತು ಮಾಡ್ತಾ ಇದ್ದು, ಈ ರಸ್ತೆ ಕಾಮಗಾರಿ ಇಂದ ಈ ಭಾಗದ ಜನರಿಗೆ ಓಡಾಡ್ಲಿಕ್ಕೆ ಅನುಕೂಲ ಆಗಲಿ. ಈ 24 ಕೋಟಿ ಅಲ್ಲದೆ 10 ಕೋಟಿ PRD ನಲ್ಲಿ ಹಳ್ಳಿಗಳ ಒಳಭಾಗದ ರಸ್ತೆಗಳನ್ನ ಮಾಡ್ಲಿಕ್ಕೂ ಸಹ ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಮತ್ತೆ ನಗರದಲ್ಲಿ ರಸ್ತೆ ಹಾಳಾಗಿದ್ದು ಅಂತೇಳಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ 10 ಕೋಟಿ ಅನುದಾನವನ್ನ ನಗರದ ಪ್ರಮುಖ ರಸ್ತೆಗಳಿಗೆ ಕೊಟ್ಟಿದ್ದಾರೆ.